Siddharth ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ ಐವತ್ನಾಲ್ಕು. ಮೂರು ಜೋಡಿಗಳ ಗೃಹ ಪ್ರವೇಶವನ್ನು ಶುಭ ಗಳಿಗೆಯಲ್ಲಿಯೇ ನಡೆಸಿದರು. ಹೆಣ್ಣು ಮಕ್ಕಳು ಸೇರೊದ್ದು ಮನೆ ಒಳಗೆ ಬಂದು ದೇವರ ಮನೆಯ ದೀಪವನ್ನು ಬೆಳಗಿಸಿ ಮನೆಯವರಿಗೆ ಮತ್ತು ಮನೆಯ ಏಳಿಗೆಗೋಸ್ಕರ ತಮ್ಮ ಮನದಲ್ಲಿಯೇ ಬೇಡಿಕೊಂಡರು. ಮದುವೆಯೆಂದು ಮೂರು ದಿನದಿಂದ ಆ ಶಾಸ್ತ್ರ ಈ ಶಾಸ್ತ್ರಗಳನ್ನು ಮಾಡಿ ಸುಸ್ತಾಗಿದ್ದ ಜೋಡಿಗಳಿಗೆ ಸ್ವಲ್ಪ ಸಮಯ ವಿಶ್ರಾಂತಿ ತೆಗೆದುಕೊಳ್ಳಲು ಹೇಳುತ್ತಾರೆ. ರೂಮಿಗೆ ರೆಸ್ಟ್ ಮಾಡಲು ಬಂದ ಹುಡುಗಿಯರಿಗೆ ತಮ್ಮ ಮದುವೆ ಅಲಂಕಾರವನ್ನು ಎಷ್ಟು ಬೇಗ ತೆಗೆಯುತ್ತೇನೋ ಎಂಬುದೇ ಚಿಂತೆ. ಮುಗ್ಗಿನ ಜಡೆ, ಭಾರವಾದ ಒಡವೆಗಳು, ರೇಷ್ಮೆ ಸೀರೆ ಇದೆಲ್ಲವೂ ಅವರಿಗೆ ತುಸು ತೊಂದರೆ ಕೊಡುತ್ತಿತ್ತು. ಸೀರೆ ಅಭ್ಯಾಸವಿದ್ದ ನಮ್ಮ ರತ್ನಿ ಮತ್ತು ಅಂಜಲಿಗೆ ಮದುವೆಯ ಅಲಂಕಾರದಿಂದ ಯಾವಾಗ ಮುಕ್ತಿ ಸಿಗುತ್ತದೆಯೋ ಎಂದು ಅನ್ನಿಸಿಬಿಟ್ಟಿತ್ತು. ಇನ್ನ ನಮ್ಮ ಚಂಚಲಾಗೆ ಇನ್ನು ದೊಡ್ಡ ಕಷ್ಟವೇ ಆಗಿಬಿಟ್ಟಿತ್ತು. ಇನ್ನು ಸೀರೆಯಲ್ಲಿ ಸರಿಯಾಗಿ ನಡೆಯಲು ಬಾರದ ನಮ್ಮ ಚಂಚಲ ಪ್ರತಿ ಹತ್ತು ಹೆಜ್ಜೆಗೆ ಸೀರೆ ಕಾಲಿಗೆ ಸಿಕ್ಕಿ ಎಡವಿ ಮುಗ್ಗರಿಸುತ್ತಿದ್ದಳು. ರಮೇಶ್ ಅಂತೂ ಅವಳು ಪ್ರತಿ ಹತ್ತು ಹೆಜ್ಜೆಗೆ ಎಡವುತ್ತಿರುವುದನ್ನು ನೋಡಿ ಎಲ್ಲಿ ಅವಳು ಬಿದ್ದು ಬಿಡುತ್ತಾಳೋ ಎಂದು ಅವಳ ಹಿಂದೆ ಸುತ್ತುವುದೇ ಸುತ್ತುವುದೇ ಅವನ ದೊಡ್ಡ ಕೆಲಸವಾಗಿತ್ತು. ಅದನ್ನು ಅಂಜಲಿಯ ತಾಯಿಯೂ ಕೂಡ ಗಮನಿಸಿ ಮುಸಿ ಮುಸಿ ನಗುತ್ತಿದ್ದರು. ಮನೆಯ ಗೃಹಪ್ರವೇಶವಾಗಿ ದೇವರ ಮನೆಯ ದೀಪ ಹಚ್ಚಿದ ನಂತರ ಇಬ್ಬರಿಗೂ ಜ್ಯೂಸ್ ಕೊಡುತ್ತಾರೆ ಅಂಜಲಿಯ ತಾಯಿ. ಇಬ್ಬರು ಜ್ಯೂಸ್ ಕುಡಿದ ನಂತರ ರಮೇಶ್, ಅಮ್ಮ ಇವಳಿಗೆ ಈ ಅಲಂಕಾರ ತೆಗೆಯಲು ಸಹಾಯ ಮಾಡಿ, ಪಾಪ ಅವಳಿಗೆ ಇದೆಲ್ಲ ಅಭ್ಯಾಸವಿಲ್ಲ, ತುಂಬ ಅನ್ಕಂಫರ್ಟಬಲ್ ಫೀಲ್ ಮಾಡುತ್ತಿದ್ದಾಳೆ ಎಂದು ಹೇಳುತ್ತಾನೆ ರಮೇಶ್. ಎಷ್ಟೊತ್ತಿಗೆ ಇದೆಲ್ಲವನ್ನು ತೆಗೆಯುತ್ತೇನೋ ಎಂದು ಚಡಪಡಿಸುತ್ತಿದ್ದ ಚಂಚಲ ರಮೇಶ್ ಮಾತು ಕೇಳಿ, ಹೌದು ನನಗೆ ತುಂಬ ಅನ್ಕಂಫರ್ಟಬಲ್ ಫೀಲ್ ಆಗುತ್ತಿದೆ, ಈ ಒಡವೆಯೆಲ್ಲ ನನಗೆ ತುಂಬ ಚುಚ್ಚುತ್ತಿದೆ ಮತ್ತು ಈ ಮುಗ್ಗಿನ ಜಡೆ ಜಡೆಯಿಂದ ನನಗೆ ತುಂಬ ತಲೆಭಾರ, ಕತ್ತನ್ನು ಆ ಕಡೆ ಈ ಕಡೆ ಸರಿಯಾಗಿ ಆಡಿಸುವುದಕ್ಕೆ ಆಗುತ್ತಿಲ್ಲ ಮತ್ತು ಈ ರೇಷ್ಮೆ ಸೀರೆಯಿಂದ ನನಗೆ ತುಂಬ ಸೆಕೆ ಆಗುತ್ತಿದೆ ಎಂದು ಚಿಕ್ಕ ಮಕ್ಕಳ ಹಾಗೆ ವರದಿಯನ್ನು ಒಪ್ಪಿಸಲು ಶುರು ಮಾಡುತ್ತಾಳೆ ಚಂಚಲ. ಅವಳ ಪರದಾಟವನ್ನು ಗಮನಿಸಿದ ಅಂಜಲಿಯ ತಾಯಿ, ಬಾ ಚಂಚಲ, ಈ ಅಲಂಕಾರ ತೆಗೆಯಲು ನಾನು ನಿನಗೆ ಸಹಾಯ ಮಾಡುತ್ತೇನೆ, ನಂತರ ಮುಖ ತೊಳೆದು ಸ್ವಲ್ಪ ಹೊತ್ತು ಮಲಗು, ಆಯಾಸ ಕಡಿಮೆಯಾಗುತ್ತದೆ ಎಂದು ಚಂಚಲಳನ್ನು ಕರೆದುಕೊಂಡು ರೂಮಿಗೆ ಹೋಗುತ್ತಾರೆ ಅಂಜಲಿಯ ತಾಯಿ. ನಂತರ ರಮೇಶ್ ತಾನೂ ಕೂಡ ಸುಸ್ತಾಗಿದ್ದರಿಂದ ಮತ್ತೊಂದು ರೂಮಿನಲ್ಲಿ ರೆಸ್ಟ್ ಮಾಡಲು ಹೋಗುತ್ತಾನೆ. ಹೋಗುವ ಮುನ್ನ ತನ್ನ ಇಬ್ಬರ ತಂಗಿಗೆ ಫೋನ್ ಮಾಡಿ ವಿಚಾರಿಸಿಕೊಳ್ಳುವುದನ್ನು ಮಾತ್ರ ಮರೆಯಲಿಲ್ಲ.
ಇನ್ನು ನಮ್ಮ ರತ್ನಿ ತನ್ನ ಅತ್ತೆ ಕಮಲ ಅತ್ತೆಯ ಹತ್ತಿರಾನೇ ತನ್ನ ಮದುವೆ ಅಲಂಕಾರವನ್ನು ತೆಗೆಸಿ ತಾನು ಧರಿಸಿದ್ದ ಎಲ್ಲ ಒಡವೆ ಮತ್ತು ಸೀರೆಯನ್ನು ತನ್ನ ಅತ್ತೆಗೆ ಕೊಟ್ಟು ಜೋಪಾನವಾಗಿ ನಿನ್ನ ಹತ್ತಿರ ಇಟ್ಟಿಕೋ ಎಂದು ತನ್ನ ಅತ್ತೆಗೆ ಹೇಳಿ ಮುಖ ತೊಳೆದು ಮಲಗಿಬಿಡುತ್ತಾಳೆ. ಕಮಲಮ್ಮ ಅವಳಿಗೆ ಬೈಯುತ್ತಲೇ ರೇಷ್ಮೆ ಸೀರೆಯನ್ನು ಮಡಚಿ ಒಡವೆಯನ್ನು ನೀಟಾಗಿ ಬಾಕ್ಸ್ಗೆ ಎತ್ತಿಟ್ಟು ಬದ್ರಿಯ ಕೈಲಿ ಕೊಟ್ಟು ಹುಷಾರಾಗಿ ಇಡು ಎಂದು ಹೇಳಿ ಅವರು ಕೂಡ ರೆಸ್ಟ್ ಮಾಡಲು ಹೋಗುತ್ತಾರೆ. ಆದರೆ ನಮ್ಮ ಸಿದ್ಧಾರ್ಥ್ ಮಾತ್ರ ತನ್ನ ಹುಡುಗಿ ಮದುವೆ ಅಲಂಕಾರದಲ್ಲಿ ಇರುವುದನ್ನು ನೋಡುವುದೇ ಅವನಿಗೆ ತುಂಬ ಇಷ್ಟ. ಅಂಜಲಿ ಅಲಂಕಾರ ತೆಗೆಯುತ್ತೇನೆ ಎಂದರೂ ಸಿದ್ಧಾರ್ಥ್ ಒಪ್ಪದೆ ಹಠ ಮಾಡಿ ಅವಳನ್ನು ಸಂಜೆಯ ತನಕ ಹಾಗೇ ಇರಿಸಿಕೊಂಡಿದ್ದ. ಅಂಜಲಿ ತನ್ನ ಇನಿಯನ ಇನಿಯನಿಗೆ ಬೇಜಾರು ಮಾಡುವುದು ಬೇಡವೆಂದು ಅವನ ಆಸೆಯಂತೆ ಅವಳು ಕೂಡ ಹಾಗೆ ಇದ್ದು ಬಿಟ್ಟಿದ್ದಳು. ನಂತರ ಗಿರಿಜಾರವರು ಸಿದ್ಧಾರ್ಥ್ಗೆ ಗದರಿ ಅಂಜಲಿಯ ಮದುವೆ ಅಲಂಕಾರವನ್ನು ತೆಗೆಯಲು ಅಂಜಲಿಯನ್ನು ಕರೆದುಕೊಂಡು ಗೆಸ್ಟ್ ರೂಮಿಗೆ ಹೋಗುತ್ತಾರೆ. ಸಿದ್ಧಾರ್ಥ್ ಕೂಡ ಅಂಜಲಿ ಮತ್ತು ಗಿರಿಜಾರವರು ಹೋಗಿದ್ದ ರೂಮಿಗೆ ಹೋಗಿ ನಿಲ್ಲುತ್ತಾನೆ. ತಮ್ಮ ಹಿಂದೆ ಬಂದು ನಿಂತ ಸಿದ್ಧಾರ್ಥ್ನನ್ನು ನೋಡಿದ ಗಿರಿಜಾರವರು, ಏನೋ ಸಿದ್ಧಾರ್ಥ್ ನಿನ್ನ ಗೋಳು, ಹುಡುಗಿ ಪಾಪ ಕಣೋ, ತುಂಬ ಸುಸ್ತಾಗಿದ್ದಾಳೆ, ಅವಳು ಫ್ರೀಯಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲಿ ಬಿಡೋ ಎಂದು ಹೇಳುತ್ತಾರೆ. ಆಯಿತು ಅತ್ತೆ, ನೀವು ಹೇಳಿದಂತೆ ಆಗಲಿ, ನಿಮಗೂ ತುಂಬ ಸುಸ್ತಾಗಿರುತ್ತೆ, ಮೂರು ನಾಲ್ಕು ದಿನದಿಂದ ತುಂಬ ಓಡಾಡಿ ನಿನ್ನೆಯೆಲ್ಲ ಸರಿಯಾಗಿ ನಿದ್ದೆ ಮಾಡದೆ ನೋಡಿ ಕಣ್ಣೆಲ್ಲ ಹೇಗೆ ಊದಿಕೊಂಡಿದೆ, ಹೋಗಿ ನೀವು ಕೂಡ ರೆಸ್ಟ್ ಮಾಡಿ ಎಂದು ಹೇಳುತ್ತಾನೆ ಸಿದ್ಧಾರ್ಥ್.
ಸರಿ, ಅಂಜಲಿ ಅಲಂಕಾರವನ್ನು ತೆಗೆಯಲು ಹೆಲ್ಪ್ ಮಾಡಿ, ನಂತರ ನಾನು ರೆಸ್ಟ್ ಮಾಡುತ್ತೇನೆ ಎನ್ನುತ್ತಾರೆ ಗಿರಿಜಾರವರು. ಸಿದ್ಧಾರ್ಥ್ ತನ್ನ ಅತ್ತೆಯ ಪಕ್ಕ ಬಂದು ನಿಂತು, ಅತ್ತೆ ಪ್ಲೀಸ್ ನೀವು ಹೋಗಿ ರೆಸ್ಟ್ ಮಾಡಿ, ನಿಮಗೆ ತುಂಬ ಸುಸ್ತಾಗಿರುತ್ತದೆ, ನಾನು ಅವಳಿಗೆ ಅಲಂಕಾರ ತೆಗೆಯಲು ಹೆಲ್ಪ್ ಮಾಡುತ್ತೇನೆ ಎಂದು ರಾಗ ಎಳೆಯುತ್ತಾ ಹೇಳುತ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ಗೆ ತನ್ನ ಹುಡುಗಿಯ ಅಲಂಕಾರವನ್ನು ತೆಗೆಯಲು ತಾನು ಸಹಾಯ ಮಾಡಬೇಕು ಎನ್ನುವುದು ಅವನ ಆಸೆ. ಅವನ ಮಾತಿನ ವರಸೆಯಲ್ಲಿಯೇ ಗಿರಿಜಾರವರಿಗೆ ಮತ್ತು ಅಂಜಲಿಗೆ ಅವನ ಉದ್ದೇಶ ಅರ್ಥವಾಯಿತು. ಅಂಜಲಿ ನಾಚಿಕೆಯಿಂದ ತಲೆ ತಗ್ಗಿಸಿ ನಿಂತರೆ ಗಿರಿಜಾರವರು ಸಿದ್ಧಾರ್ಥ್ ತೋಳಿಗೆ ಒಂದು ಪೆಟ್ಟು ಕೊಟ್ಟು, ಕಳ್ಳ, ನಿನ್ನ ಹುಡುಗಿಯ ಜೊತೆ ಸಮಯ ಕಳೆಯಲು ನಿನಗೆ ಸುಸ್ತಾಗಿದೆ ರೆಸ್ಟ್ ಮಾಡು ಅತ್ತೆ ಎಂದು ನನ್ನನ್ನು ಇಲ್ಲಿಂದ ಸಾಗಾಕುತ್ತಿದ್ದೀಯಾ ಎಂದು ಕೇಳುತ್ತಾರೆ ಗಿರಿಜಾರವರು. ಸಿದ್ಧಾರ್ಥ್ ತನ್ನ ಅತ್ತೆಯ ಕೆನ್ನೆಯನ್ನು ಹಿಂಡಿ, ನೀವು ನನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ ಅತ್ತೆ ಎಂದು ಹಲ್ಲು ಬಿಡುತ್ತಾನೆ.
ಗಿರಿಜಾರವರು ಇದಕ್ಕೇನೂ ಕಡಿಮೆ ಇಲ್ಲ, ಅವಳಿಗೆ ಜಾಸ್ತಿ ತೊಂದರೆ ಕೊಡಬೇಡ, ಬೇಗ ಅವಳ ಅಲಂಕಾರ ತೆಗೆಯಲು ಸಹಾಯ ಮಾಡಿ ನೀನು ನಿನ್ನ ರೂಮಿಗೆ ಹೋಗಿ ರೆಸ್ಟ್ ಮಾಡು ಎಂದು ಹೇಳಿ ಗಿರಿಜಾರವರು ಅಲ್ಲಿಂದ ಹೋಗುತ್ತಾರೆ. ಮದುವೆ ಗಲಾಟೆಯಲ್ಲಿ ಸಿದ್ಧಾರ್ಥ್ಗೆ ತನ್ನ ಹುಡುಗಿಯ ಜೊತೆ ಸರಿಯಾಗಿ ಮಾತನಾಡಲು ಆಗದೆ, ಮುದ್ದಾಡಲು ಆಗದೆ ತುಂಬ ಚಡಪಡಿಸಿಬಿಟ್ಟಿದ್ದ. ಮನೆಯ ತುಂಬ ಇದ್ದ ಜನಗಳನ್ನು ನೋಡಿ ಅವನು ಕೂಡ ತನ್ನ ಹುಡುಗಿಯಿಂದ ಅಂತರವನ್ನೇ ಕಾಯ್ದುಕೊಂಡಿದ್ದ. ಯಾವಾಗ ಅವಳು ನನ್ನ ಕೈಗೆ ಒಂಟಿಯಾಗಿ ಸಿಗುತ್ತಾಳೋ ಎಂದು ಚಡಪಡಿಸುತ್ತಿದ್ದವನಿಗೆ ತನ್ನ ಹುಡುಗಿಯ ಜೊತೆ ಒಂಟಿಯಾಗಿ ಕಾಲ ಕಳೆಯಲು ಸಮಯ ಹುಡುಕುತ್ತಿದ್ದ. ಅದಕ್ಕಾಗಿ ಈಗ ತನ್ನ ಅತ್ತೆಗೆ ಕುಂಟು ನೆಪ ಹೇಳಿ ತನ್ನ ಹುಡುಗಿಯ ಜೊತೆ ಒಂಟಿಯಾಗಿ ಸಮಯ ಕಳೆಯಲು ಅವಕಾಶ ಮಾಡಿಕೊಂಡಿದ್ದಾನೆ.
ಅವನ ಚಡಪಡಿಕೆಯನ್ನು ಕಂಡಿದ್ದ ಗಿರಿಜಾರವರು ಅವರಿಬ್ಬರೂ ಸ್ವಲ್ಪ ಹೊತ್ತು ಸಮಯ ಕಳೆಯಲಿ ಎಂದು ಅವರಿಬ್ಬರನ್ನು ಅಲ್ಲಿಯೇ ಬಿಟ್ಟು ಹೊರಗೆ ಹೋಗುತ್ತಾರೆ. ಗಿರಿಜಾರವರು ರೂಮಿಂದ ಹೊರಗೆ ಹೋದ ತಕ್ಷಣ ಸಿದ್ಧಾರ್ಥ್ ಬಾಗಿಲನ್ನು ಭದ್ರಪಡಿಸಿ ಅಂಜಲಿಯ ಬಳಿ ಬಂದು ಕೈಕಟ್ಟಿ ನಿಂತು ಅಂಜಲಿಯನ್ನೇ ನೋಡುತ್ತಾ ನಿಲ್ಲುತ್ತಾನೆ.
ಅಂಜಲಿಗೆ ಅವನ ನೋಟಕ್ಕೆ ನೋಟ ಬೆರೆಸಲು ಆಗದೆ ತಲೆ ತಗ್ಗಿಸಿ ನಿಂತು ಕೈ ಕೈ ಹಿಸುಕುತ್ತಾ ನಿಂತುಬಿಟ್ಟಿದ್ದಾಳೆ. ಅವಳ ಚಡಪಡಿಕೆಯನ್ನು ನೋಡಿ ಮೀಸೆ ಮರೆಯಲ್ಲಿ ನಗುತ್ತಾ ಅವಳ ಬಳಿ ಹೋದ ಸಿದ್ಧಾರ್ಥ್ ಅಂಜಲಿಯನ್ನು ಹಗುರವಾಗಿ ಬಳಸಿ ಅವಳ ಹಣೆಗೆ ಆಸ್ಥೆಯಿಂದ ಮುತ್ತು ನೀಡಿ, ನನ್ನ ಗಿಣಿಮರಿ ಎಷ್ಟು ಮುದ್ದಾಗಿ ಕಾಣಿಸುತ್ತಿದೆ ಗೊತ್ತಾ ಇವತ್ತು, ನನ್ನ ಕಣ್ಣೇ ಬೀಳುತ್ತದೆ ಕಣೆ ಇವತ್ತು ನಿನಗೆ. ನಿನ್ನನ್ನು ಈ ಅಲಂಕಾರದಲ್ಲಿ ಎಷ್ಟೇ ನೋಡಿದರೂ ನನಗೆ ತೃಪ್ತಿಯಾಗುತ್ತಿಲ್ಲ, ಅಷ್ಟು ಚೆನ್ನಾಗಿ ಕಾಣಿಸುತ್ತಿದ್ದೀಯ ನೀನು ಇವತ್ತು. ಅದಕ್ಕೆ ಇಷ್ಟು ಹೊತ್ತು ನಿನ್ನನ್ನು ಇದೇ ಅಲಂಕಾರದಲ್ಲಿ ಇರಿಸಿಕೊಂಡಿದ್ದೆ. ನಿನಗೆ ಕಷ್ಟವಾಗಿದ್ದರೆ ಸಾರಿ ಮುದ್ದಮ್ಮ ಎಂದು ಅಂಜಲಿಯ ಬಳಿ ಸಾರಿ ಕೇಳುತ್ತಾನೆ ಸಿದ್ಧಾರ್ಥ್. ಅಯ್ಯೋ, ಇದಕ್ಕೆಲ್ಲ ಸಾರಿ ಏಕೆ ಕೇಳುವುದು ನೀವು? ನಿಮ್ಮಾಸೆಯೇ ನನ್ನಾಸೆ. ನೀವು ಇನ್ನೂ ಸ್ವಲ್ಪ ಹೊತ್ತು ಇದೇ ಅಲಂಕಾರದಲ್ಲಿ ಇರು ಎಂದರೆ ನಾನು ಇರಲು ರೆಡಿ ಎನ್ನುತ್ತಾಳೆ ಅಂಜಲಿ. ಸಿದ್ಧಾರ್ಥ್ ಅವಳ ತುಂಬುಗೆನ್ನೆಗೆ ದೀರ್ಘವಾಗಿ ತುಟಿಯೂರಿ, ಬೇಡ ಮುದ್ದಮ್ಮ, ಈಗಲೇ ತುಂಬ ಸಮಯವಾಗಿದೆ, ನಿನಗೂ ಸ್ವಲ್ಪ ರೆಸ್ಟ್ ಬೇಕು ಎಂದು ಹೇಳಿ ಅವಳನ್ನು ಡ್ರೆಸ್ಸಿಂಗ್ ಟೇಬಲ್ ಮುಂದೆ ಇದ್ದ ಕುರ್ಚಿಯ ಮೇಲೆ ಕೂರಿಸಿ ಅವಳ ಮುಗ್ಗಿನ ಜಡೆಯನ್ನು ನಿಧಾನವಾಗಿ ಬಿಚ್ಚಲು ಶುರು ಮಾಡುತ್ತಾನೆ. ಅದಕ್ಕೆ ಹಾಕಿದ ಪಿನ್ಗಳನ್ನು ನಾಜೂಕಾಗಿ ತೆಗೆದು ಅವಳಿಗೆ ಇಷ್ಟು ಹೊತ್ತು ಇದ್ದ ತಲೆಭಾರವನ್ನು ಇಳಿಸುತ್ತಾನೆ. ಅಂಜಲಿಗೆ ಮುಗ್ಗಿನ ಜಡೆಯನ್ನು ತೆಗೆದ ತಕ್ಷಣ ಏನೋ ಒಂದು ದೊಡ್ಡ ಭಾರ ಇಳಿದಂತಾಯಿತು.
ಅವಳ ಕೂದಲನ್ನು ಫ್ರೀ ಮಾಡಿ ತನ್ನ ಬೆರಳುಗಳಿಂದ ನಾಜೂಕಾಗಿ ಮಸಾಜ್ ಮಾಡುತ್ತಾನೆ ಸಿದ್ಧಾರ್ಥ್. ನಂತರ ಅದನ್ನು ಪೋನಿ ಕಟ್ಟಿ ಬಾಗಿ ಅವಳ ಕಿವಿಯಲ್ಲಿದ್ದ ದೊಡ್ಡ ಜುಮುಕಿಯನ್ನು ಮೃದುವಾಗಿ ಸ್ಪರ್ಶಿಸಿ ಅವಳ ಕಿವಿಗೆ ಮೆಲ್ಲಗೆ ಚುಂಬಿಸಿ ಜುಮುಕಿಯನ್ನು ಬಿಚ್ಚಿಡುತ್ತಾನೆ. ಸಿದ್ಧಾರ್ಥ್ನ ತುಂಟಾಟಕ್ಕೆ ಅಂಜಲಿಯ ಮುಖ ಕೆಂಪೇರುತ್ತಿತ್ತು. ನಂತರ ಹಿಂದೆ ನಿಂತು ನೆಕ್ಲೇಸ್ ಮತ್ತು ದೊಡ್ಡ ಹಾರವನ್ನು ನಾಜೂಕಾಗಿ ತೆಗೆದು ತನ್ನ ಹೆಸರಿನ ತಾಲಿ ಮಾತ್ರ ಕತ್ತಿನಲ್ಲಿ ಉಳಿಸಿ ಹಿಂದಿನಿಂದಲೇ ಅವಳ ಕುತ್ತಿಗೆಗೆ ಚುಂಬಿಸಲು ಶುರು ಮಾಡುತ್ತಾನೆ. ಎರಡು ನಿಮಿಷದ ನಂತರ ಎಚ್ಚೆತ್ತ ಸಿದ್ಧಾರ್ಥ್ ಅವಳ ಕೈಬಳೆಯನ್ನು ಸ್ಪರ್ಶಿಸಿ ಚಿನ್ನದ ಬಳೆಗಳನ್ನು ಮಾತ್ರ ತೆಗೆದು ಉಳಿದ ಕಪ್ಪು ಬಳೆಯನ್ನು ಅಲ್ಲಿಯೇ ಬಿಡುತ್ತಾನೆ. ನಂತರ ಅವಳ ಸೊಂಟಕ್ಕೆ ಹಾಕಿದ್ದ ದೊಡ್ಡದಾದ ಡಾಬನ್ನು ಬಿಚ್ಚುವ ನೆಪದಲ್ಲಿ ಬೇಕೆಂದೇ ಅವಳ ಖಾಲಿ ನಡುವನ್ನು ಸ್ಪರ್ಶಿಸುವುದನ್ನು ಮರೆಯಲಿಲ್ಲ ಅವನು.
ಅವನ ತುಂಟಾಟಕ್ಕೆ ಅಂಜಲಿ ಮುಖ ಕೆಂಪು ಮಾಡಿಕೊಂಡು ನಾಚೋದು ಬಿಟ್ಟರೆ ಇನ್ನೇನು ಮಾಡಲಾಗುತ್ತಿಲ್ಲ ಅವಳಿಗೆ. ಸಿದ್ಧಾರ್ಥ್ ಇನ್ನು ನನ್ನ ಕೈಲಿ ತಡೆಯಲಾಗುವುದಿಲ್ಲ ಎಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣು ಮೂಗು ಕೆನ್ನೆ ಎಂದು ಮುತ್ತಿನ ಸುರಿಮಳೆಯನ್ನೇ ಸುರಿಸುತ್ತಾನೆ.
ನಂತರ ಅವಳ ತುಟಿಗೆ ಲಗ್ಗೆ ಇಡುತ್ತಾನೆ. ಇನಿಯನ ಮುತ್ತಿಗೆ ಅಂಜಲಿಯೂ ಕೂಡ ವಿರೋಧಿಸದೆ ಸ್ಪಂದಿಸುತ್ತಾಳೆ. ಸಿದ್ಧಾರ್ಥ್ ತನ್ನ ಮುತ್ತಿನಲ್ಲಿಯೇ ನಾನೆಷ್ಟು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ ಗೊತ್ತಾ ಎನ್ನುವುದನ್ನು ತೋರಿಸುವಂತಿತ್ತು. ನಿಮಿಷಗಳ ನಂತರ ಅವಳಿಂದ ದೂರ ಸರಿದು ಅವಳನ್ನೇ ನೋಡುತ್ತಾನೆ. ಅಂಜಲಿ ಕಣ್ಣು ಮುಚ್ಚಿ ನಿಂತುಬಿಟ್ಟಿದ್ದಳು. ನಂತರ ಅವಳ ಕಿವಿಯ ಬಳಿ ಹೋಗಿ ಪಿಸು ನುಡಿಯಲ್ಲಿ ಇನ್ನ ಸೀರೆ ಒಂದು ಬಾಕಿ ಇದೆ, ಅದನ್ನು ತೆಗೆಯಲು ಸಹಾಯ ಮಾಡು ಎಂದರೆ ನನಗೇನು ಅಭ್ಯಂತರ ಇಲ್ಲ ಎಂದು ಮೆಲ್ಲಗೆ ಹೇಳುತ್ತಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಪಿಸುಮಾತಿಗೆ ಗಾಬರಿಯಿಂದ ಕಣ್ಣು ಬಿಟ್ಟ ಅಂಜಲಿ ಅವನಿಂದ ದೂರ ಸರಿದು ನಿಮ್ಮ ಸಹಾಯ ಇಷ್ಟೇ ಸಾಕು, ಇನ್ನು ಮುಂದೆ ನಿಮ್ಮ ಅವಶ್ಯಕತೆ ಇಲ್ಲ, ನೀವು ಹೊರಡಿ ಎನ್ನುತ್ತಾಳೆ ಅಂಜಲಿ. ಸಿದ್ಧಾರ್ಥ್ ಅವಳ ಹತ್ತಿರ ಬರುತ್ತಾ ಮುದ್ದು, ಅದು ಅದು ಏನು ಗೊತ್ತಾ ಎಂದು ರಾಗ ಎಳೆಯುತ್ತಿರುವಾಗ ಅದು ಇಲ್ಲ ಇದು ಇಲ್ಲ, ನೀವು ರೂಮಿನಿಂದ ಹೊರಗೆ ಹೋಗಿ ಎಂದು ಹೇಳಿ ಅಂಜಲಿ ಅವನನ್ನು ರೂಮಿನಿಂದ ಹೊರಗೆ ಕಳುಹಿಸಲು ನೋಡುತ್ತಾಳೆ. ಆದರೆ ನಮ್ಮ ಸಿದ್ಧಾರ್ಥ್ ಅಂಜಲಿಯನ್ನು ಗೋಳಾಡಿಸಲೇಬೇಕೆಂದು ನಿಂತುಬಿಟ್ಟಿದ್ದಾನೆ. ಅವಳು ರೂಮಿನಿಂದ ಹೊರಗೆ ಹೋಗಿ ಎಂದು ಎಷ್ಟೇ ಹೇಳಿದರೂ ನಾನು ಹೋಗುವುದಿಲ್ಲ ಎಂದು ಪಟ್ಟು ಹಿಡಿದು ಹಾಸಿಗೆಯ ಮೇಲೆ ಕುಳಿತು ಅವಳನ್ನು ತನ್ನ ಕಾಲಿನ ಮೇಲೆ ಕೂರಿಸಿಕೊಂಡು ಅವಳ ಕೊರಳಿನಲ್ಲಿ ಮುಖ ಹುದುಗಿಸಿ ಮುತ್ತು ನೀಡಲು ಶುರುವಾದ. ಪಾಪದ ಹುಡುಗಿ ಅಂಜಲಿಗೆ ಅವನ ತುಂಟಾಟವನ್ನು ತಡೆಯಲಾಗುತ್ತಿಲ್ಲ. ಸಿದ್ಧಾರ್ಥ್ ಹಠಕ್ಕೆ ಸೋತ ಹುಡುಗಿ ಸ್ವಲ್ಪ ಹೊತ್ತು ಅವನಿಗೆ ಸಹಕರಿಸಿ ಅವನಿಂದ ನಾಜೂಕಾಗಿ ಬಿಡಿಸಿಕೊಂಡು ತನ್ನ ಬಟ್ಟೆಯನ್ನು ತೆಗೆದುಕೊಂಡು ಬಾತ್ರೂಮ್ ಒಳಗೆ ಓಡಿ ಹೋಗುತ್ತಾಳೆ.
ಅವಳ ವರಸೆಗೆ ನಕ್ಕ ಸಿದ್ಧಾರ್ಥ್ ಬಾತ್ರೂಮ್ ಬಾಗಿಲ ಹತ್ತಿರ ಹೋಗಿ ರೆಸ್ಟ್ ಮಾಡು ಮುದ್ದು, ಇನ್ನು ಮೇಲೆ ನಿನಗೆ ತೊಂದರೆ ಕೊಡುವುದಿಲ್ಲ ಎಂದು ಹೇಳಿ ರೂಮಿನಿಂದ ಹೊರಗೆ ಹೋಗುತ್ತಾನೆ ತಾನು ಕೂಡ ರೆಸ್ಟ್ ಮಾಡಲು. ಅಂದಿನ ರಾತ್ರಿ ಮೂರು ಮನೆಯಲ್ಲಿ ಸಂತೋಷದಿಂದ ಊಟ ಮಾಡಿ ನೆಮ್ಮದಿಯಾಗಿ ನಿದ್ದೆ ಮಾಡುತ್ತಾರೆ. ಮಾರನೆಯ ದಿನ ನಮ್ಮ ಮೂರು ಹುಡುಗಿಯರು ಬೇಗ ಎದ್ದು ಸ್ನಾನ ಮಾಡಿ ರಂಗೋಲಿ ಬಿಡಲು ತಯಾರಾಗುತ್ತಾರೆ. ನಮ್ಮ ಚಂಚಲಾಗೆ ಬೇಗ ಏಳಲು ಕಷ್ಟವಾಗಿದ್ದರಿಂದ ತನ್ನ ಅಮ್ಮ ಹಿಂದಿನ ರಾತ್ರಿ ಬೇಗ ಎದ್ದು ಮನೆ ಕೆಲಸ ಮಾಡು ಎಂದು ಎಚ್ಚರಿಸಿದ್ದರಿಂದ ಮೊಬೈಲ್ನಲ್ಲಿ ಅಲಾರಾಂ ಇಟ್ಟುಕೊಂಡು ಎದ್ದು ಸ್ನಾನ ಮಾಡಿ ರೆಡಿಯಾಗಿದ್ದಳು. ಮೂರು ಹುಡುಗಿಯರು ತಮ್ಮ ಮನೆಯ ಮುಂದಿನ ಜಾಗವನ್ನು ಸ್ವಚ್ಛ ಮಾಡಿ ರಂಗೋಲಿ ಬಿಡುತ್ತಿದ್ದರೆ ನಮ್ಮ ಮೂರು ಹುಡುಗರು ತಮ್ಮ ಹುಡುಗಿಯರನ್ನು ನೋಡುತ್ತಾ ಕಳೆದೇ ಹೋಗಿದ್ದಾರೆ. ಸಿದ್ಧಾರ್ಥ್ ತನ್ನ ಹುಡುಗಿ ರಂಗೋಲಿ ಬಿಡುವುದನ್ನು ನೋಡುತ್ತಾ ಈ ದಿನಕ್ಕೋಸ್ಕರ ಎಷ್ಟು ದಿನದಿಂದ ಕಾದಿದ್ದೆ, ಅದು ಇವತ್ತು ನೆರವೇರಿದೆ. ಆ ದೇವರಿಗೆ ಎಷ್ಟೇ ನಮಸ್ಕರಿಸಿದರೂ ಕಡಿಮೆಯಲ್ಲ. ಅವಳ ಮುಖದ ಮೇಲಿನ ಮುಗ್ಧತೆ, ಆ ನಗು ಸದಾ ಹೀಗೆ ಇರಲಿ, ಅದನ್ನು ಅವಳಲ್ಲಿಯೇ ಸದಾ ಇರುವ ಹಾಗೆ ನಾನು ನೋಡಿಕೊಳ್ಳಬೇಕು ಎಂದು ಅಂಜಲಿ ರಂಗೋಲಿ ಬಿಡುವುದನ್ನೇ ಗೋಡೆಗೆ ಒರಗಿ ಕೃಷ್ಣನಂತೆ ನಿಂತು ನೋಡುತ್ತಿದ್ದಾನೆ ಸಿದ್ಧಾರ್ಥ್. ತನ್ನ ಹುಡುಗ ನನ್ನನ್ನು ಗಮನಿಸುತ್ತಿದ್ದಾನೆ ಎಂದು ಗೊತ್ತಿದ್ದರೂ ಅವನ ಕಡೆ ನೋಡದೆ ನಾಚಿಕೆ ಭರಿತ ಮುಖದಲ್ಲಿಯೇ ತಲೆ ತಗ್ಗಿಸಿ ರಂಗೋಲಿ ಬಿಡುತ್ತಿದ್ದಾಳೆ ಅಂಜಲಿ. ಅಂಜಲಿಗೆ ನಿನ್ನೆಯಿಂದ ಅವನ ಕಣ್ಣೋಟವನ್ನು ಎದುರಿಸುವುದಕ್ಕೆ ಆಗುತ್ತಿಲ್ಲ. ಇನ್ನು ನಮ್ಮ ರತ್ನಿ ಕೂಡ ಬೇಗ ಎದ್ದು ರಂಗೋಲಿ ಬಿಟ್ಟು ಮನೆ ಕೆಲಸ ಮಾಡಿ ಕೊಟ್ಟಿಗೆ ಕೆಲಸ ಕೂಡ ಮಾಡಲು ಹೋದರೆ ಕಮಲಮ್ಮ ಅದಕ್ಕೆ ಅವಕಾಶ ಮಾಡಿಕೊಡಲಿಲ್ಲ. ನೀನು ದೇವರ ದೀಪ ಹಚ್ಚು ಎಂದು ಹೇಳಿ ತಾನು ಕೊಟ್ಟಿಗೆ ಕೆಲಸಕ್ಕೆ ನಿಲ್ಲುತ್ತಾರೆ ಕಮಲಮ್ಮ. ಚಂಚಲ ಬಿಟ್ಟ ರಂಗೋಲಿಯನ್ನು ನೋಡುತ್ತಿದ್ದ ರಮೇಶ್ಗೆ ತಲೆ ಕೆರೆದುಕೊಳ್ಳುವಂತಾಯಿತು. ಆದರೂ ಏನೂ ಹೇಳದೆ ತನ್ನ ಹುಡುಗಿ ಕಷ್ಟಪಟ್ಟು ರಂಗೋಲಿ ಬಿಡುತ್ತಿರುವುದನ್ನು ನೋಡಿ ಖುಷಿಪಡುತ್ತಾನೆ. ಚಂಚಲ ರಂಗೋಲಿ ಪೂರ್ತಿ ಮಾಡಿ ಎದ್ದು ನಿಂತು ಒಮ್ಮೆ ರಂಗೋಲಿ ನೋಡಿದಾಗ ಸರಿಯಾಗಿ ಬಾರದ ರಂಗೋಲಿಯ ಕಡೆ ನೋಡಿ ಮುಖ ಊದಿಸಿಕೊಂಡು ರಮೇಶ್ನನ್ನು ನೋಡುತ್ತಾಳೆ. ರಮೇಶ್ ಚಂಚಲಾಳ ಬಳಿ ಬಂದು ಮುದ್ದಮ್ಮ, ಮೊದಲಿಗೆ ಹೋಲಿಸಿಕೊಂಡರೆ ಈಗ ಪರವಾಗಿಲ್ಲ, ಮುಂದೆ ಮುಂದೆ ನೀನೇ ಚೆನ್ನಾಗಿ ಬಿಡುವುದನ್ನು ಕಲಿಯುತ್ತೀಯ, ಅದಕ್ಕೆ ಯಾಕೆ ಈ ರೀತಿ ಮುಖ ಊದಿಸಿಕೊಂಡಿದ್ದೀಯಾ ಎಂದು ಅವಳ ಕೆನ್ನೆಯನ್ನು ಹಿಂಡುತ್ತಾನೆ ರಮೇಶ್. ಇನಿಯನ ಮಾತಿನಿಂದ ಮುಖವನ್ನು ಅರಳಿಸಿದ ಚಂಚಲ ಹೌದಲ್ಲವಾ, ಮೊದಲಿಗೆ ಹೋಲಿಸಿಕೊಂಡರೆ ಈಗ ಸ್ವಲ್ಪ ಪರವಾಗಿಲ್ಲ, ಮುಂದೆ ಮುಂದೆ ಇನ್ನೂ ಚೆನ್ನಾಗಿ ಬಿಡುತ್ತೇನೆ ನಾನು ಎಂದು ಹೇಳಿ ತಾನು ಖುಷಿ ಪಡುತ್ತಾಳೆ. ರಮೇಶ್ಗೆ ತನ್ನ ಹುಡುಗಿಯ ಮುಗ್ಧತೆ ನೋಡಿ ಅವಳನ್ನು ಮುದ್ದು ಮಾಡಬೇಕು ಅನ್ನಿಸುತ್ತದೆ.
ನನಗೋಸ್ಕರ ಬಾರದೆ ಇರುವ ಕೆಲಸಗಳನ್ನು ಕಷ್ಟಪಟ್ಟು ಮಾಡುತ್ತಾಳೆ. ನನ್ನ ಹುಡುಗಿ ನನ್ನನ್ನು ಇಂಪ್ರೆಸ್ ಮಾಡಲು ಯಾವಾಗಲೂ ತುದಿಗಾಲಿನಲ್ಲಿ ತುದಿಗಾಲಿನಲ್ಲಿ ನಿಂತಿರುತ್ತಾಳೆ. ಅವಳು ಹೇಗಿದ್ದರೂ ನನಗೆ ಇಷ್ಟನೇ ಎಂದು ಮನಸ್ಸಿನಲ್ಲಿಯೇ ಮಾತನಾಡಿಕೊಳ್ಳುತ್ತಾ ಅಕ್ಕಪಕ್ಕ ನೋಡಿ ತನ್ನ ಹುಡುಗಿಯ ಕೆನ್ನೆಗೆ ಮುತ್ತು ನೀಡಿ ಅಲ್ಲಿಂದ ಸರಿದು ಹೋಗುತ್ತಾನೆ. ರಮೇಶ್ನ ಮುತ್ತಿಗೆ ಚಂಚಲ ಕೂಡ ನಗುತ್ತಾ ಮನೆಯ ಒಳಗೆ ಹೋಗುತ್ತಾಳೆ. ಹೀಗೆ ಮೂರೂ ಹುಡುಗಿಯರು ತಮ್ಮ ಗಂಡನ ಮನೆಯಲ್ಲಿ ಮೊದಲನೆಯ ದಿನವನ್ನು ಶುರು ಮಾಡುತ್ತಾರೆ. ಕತೆ ಮುಂದುವರಿಯುತ್ತದೆ.